Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ ಹಲಸಿನಕಾಯಿ ಚಿಪ್ಸನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಅದಕ್ಕೆ ಮೊದಲು ಹಲಸಿನಕಾಯಿಯನ್ನು ಕೊರ್ಕೊಂಡು ಹೀಗೆ ಸೊಳೆಯನ್ನು, ಹಲಸಿನ ಸೊಳೆಯನ್ನು ಮಾಡಿಕೊಂಡು ಹೀಗೆ ಸಣ್ಣಕ್ಕೆ ಕೊರ್ಕೊಳ್ಬೇಕು. ಅದು ತುಂಬ ದಪ್ಪ ಇರಬಾರ್ದು ಫ್ರೆಂಡ್ಸ್, ಸೊಳೆ, ಹಲಸಿನ ಸೊಳೆ ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ತೆಳು ಇರಬೇಕು. ಮತ್ತು ಎಲ್ಲ ಸೊಳೆಯನ್ನು ಹುರಿಲಿಕ್ಕೆ ಆಗೋದಿಲ್ಲ, ದಪ್ಪ ಸೊಳೆಯನ್ನೆಲ್ಲ ಹುರಿಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅದರಲ್ಲಿ ತೆಳುಪು ಸೊಳೆಯನ್ನು ನೋಡಿ, ಮತ್ತು ಎಲ್ಲ ಮರದ ಸೊಳೆಯನ್ನು ಹುರಿಲಿಕ್ಕೆ ಆಗೋದಿಲ್ಲ, ಕೆಲವು ಮರದ್ದು ಮಾತ್ರ ಹುರಿಲಿಕ್ಕೆ ಆಗ್ತದೆ. ಮತ್ತು ನೀರೆಳೆಯದಂಥ ಹಲಸಿನ ಸೊಳೆಯನ್ನು, ಹಲಸಿನಕಾಯಿಯನ್ನು ತೆಕ್ಕೊಳ್ಬೇಕು ಇದಕ್ಕೆ ಹುರಿಲಿಕ್ಕೆ. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಭಾರಿ ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ಹಾಗಾದರೆ ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಇದಕ್ಕೆ ಹೀಗೆ ಹಲಸಿನ ಸೊಳೆಯನ್ನು ಬಿಡಿಸಿಕೊಂಡು ಹೀಗೆ ಸಣ್ಣಕ್ಕೆ ಕೊರೆದುಕೊಂಡು ಮತ್ತೆ ಅದನ್ನು ಎಣ್ಣೆಗೆ ಹಾಕುವ. ನೋಡಿ ಫ್ರೆಂಡ್ಸ್, ಇದಕ್ಕೆ ಹೀಗೆ ಸಣ್ಣಕ್ಕೆ ಉದ್ದ ಉದ್ದವಾಗಿ ಸಣ್ಣಕ್ಕೆ ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಇನ್ನು ಇದನ್ನು ನಾವು ಎಣ್ಣೆಗೆ ಹಾಕಿಕೊಳ್ಳುವ. ಅಂದರೆ ಎಣ್ಣೆ ನಾನು ಅಂದರೆ ಮೊದಲು ಹುರಿದ ಎಣ್ಣೆಯನ್ನೇ ಇಟ್ಟಿದ್ದೇನೆ, ತೆಂಗಿನ ಎಣ್ಣೆಯನ್ನೇ ಹಾಕಿಕೊಂಡದ್ದು. ಸೊ ಹಾಗಾಗಿ ಇನ್ನು ಅದನ್ನೇ ಇದು ಅದರಲ್ಲೇ ಹುರ್ಕೊಳ್ಳುವ. ಇದನ್ನು
ಇದ್ದೇನೆ. ಇದು ಸ್ವಲ್ಪ ನೊರೆ ಏಳ್ತದೆ ಹಾಕುವಾಗ. ಹಾಗೆ ಸ್ವಲ್ಪ ತಗ್ಗಿದ ನಂತರ ಮತ್ತೆ ಹಾಕಿಕೊಳ್ಳುವ. ಹಾಗೆ ಅದು ಸ್ವಲ್ಪ ಹೊತ್ತು ಬೇಕಾಗ್ತದೆ ಫ್ರೆಂಡ್ಸ್, ಇದು halasinakayi chips ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ತುಂಬ ಕೆಲಸ, ಇದನ್ನು ಮಾಡಲಿಕ್ಕೆ ತುಂಬ ಕೆಲಸ ಆಗ್ತದೆ ಫ್ರೆಂಡ್ಸ್. ಹಾಗೆ ಇದಿನ್ನು ಸ್ವಲ್ಪ ಬೇಯಬೇಕು, ಇದರಲ್ಲೇ ಬೇಯಲಿ, ಬೆಂದು ಸ್ವಲ್ಪ ಹೊತ್ತು ಬೇಕಾಗ್ತದೆ ಫ್ರೆಂಡ್ಸ್ ಒಂದು ಟ್ರಿಪ್ ಆಗಲಿಕ್ಕೆ. ನಾನು ತುಂಬ ಹಾಕಿದ್ದೇನೆ, ಸ್ವಲ್ಪ ಸ್ವಲ್ಪ ಆದರೆ ಬೇಗ ಆಗ್ತದೆ. ನಾನು ಸ್ವಲ್ಪ ಎಣ್ಣೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಇಟ್ಟು ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಅದು ಆಗಲಿಕ್ಕೆ ಸ್ವಲ್ಪ ಹೊತ್ತು ಬೇಕಾಗ್ತದೆ. ಹಾಗೆ ಇದು ಬೇಯಲಿ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹೊತ್ತಾಯಿತು ನೋಡಿ, ಹೀಗಾಗಿದೆ. ಇದಿನ್ನೂ ಬೇಯಬೇಕು. ಅದು ಸ್ವಲ್ಪ ಸೌಂಡ್ ಬರ್ತದೆ ಕರಕರ ಅಂಥೇಳಿ. ಸೊ ಆವಾಗ ನಾನು ಉಪ್ಪು ನೀರು ಮಾಡಿ ಹೀಗೆ ಉಪ್ಪು ನೀರನ್ನು ಮಾಡಿಟ್ಕೊಳ್ಳೋದು ಫ್ರೆಂಡ್ಸ್. ಉಪ್ಪು ಸ್ವಲ್ಪ ಕಡು ಉಪ್ಪು ಹಾಕಿ ಇದಕ್ಕೆ ಸ್ವಲ್ಪ ಇಂಗು ಪೌಡ್ರನ್ನು ಹಾಕ್ತೇನೆ. ಎರಡನ್ನು ಮಿಕ್ಸ್ ಮಾಡಿಟ್ಕೊಂಡು ಸ್ವಲ್ಪ ಅದು ಆಗ್ತಾ ಬಂತು ಅಂತ ಆಗುವಾಗ ಹಾಕೋದು ಎಣ್ಣೆಗೆ. ಬೇರೆ ಕೆಲವರು ಬೇರೆ ಟೈಪಲ್ಲಿಯೂ ಮಾಡಲಿಕ್ಕಾಗ್ತದೆ. ಅಂದರೆ ಇದನ್ನು ಪೂರ್ತಿ ತೆಗೆದಾದ ನಂತರ ಮೇಲಿಂದ ಉಪ್ಪು ಮತ್ತು ಮೆಣಸಿನ ಹುಡಿಯನ್ನು ಹಾಕಿ ಹಾಗೆ ಕೂಡ ಮಾಡಲಿಕ್ಕಾಗ್ತದೆ. ಇದಿನ್ನೂ ಆಗಬೇಕು, ಸ್ವಲ್ಪ ಆಗಲಿ. ನೋಡಿ ಫ್ರೆಂಡ್ಸ್, ಇದು ಇನ್ನೂ ಆಗಲಿಲ್ಲ, ಇನ್ನೂ ಆಗಬೇಕು. ಹೀಗೆ ಹಾಕುವಾಗ ಕರಕರ ಸೌಂಡ್ ಬರ್ತದೆ.
ಆಗಲಿ ನೋಡಿ ಫ್ರೆಂಡ್ಸ್, ಇದೀಗ ಆಗ್ತಾ ಬಂತು ನೋಡಿ. ನೋಡಿ ಸೌಂಡ್ ಕೇಳ್ತದ ನೋಡಿ. ಆದರೆ ಇನ್ನೂ ಸ್ವಲ್ಪ ಆಗಬೇಕಿದು, ಇನ್ನೊಂದು 5 ನಿಮಿಷ, 5 ನಿಮಿಷದಲ್ಲಿ ಆಗ್ತದೆ ಇದು. ನೋಡಿ ನೋಡಿ, ಇದೊಂದು 5 ನಿಮಿಷ ಆಗಲಿ. ಇದೀಗ ಆಯಿತು ನೋಡಿ. ನೋಡಿ ನೋಡಿ ಸೌಂಡ್ ನೋಡಿ, ಇಷ್ಟ ಆದರೆ ಸಾಕಿದು. ನೋಡಿ ನೋಡಿ, ಇಷ್ಟಾದರೆ ಸಾಕು. ಇನ್ನು ಇದಕ್ಕೆ ನೋಡಿ ನಾನು ಉಪ್ಪು ನೀರನ್ನು ಹೇಗೆ ಹಾಕ್ತೇನೆ ಅಂತ ಹೇಳಿದರೆ, ಉಪ್ಪು ನೀರು, ಉಪ್ಪು ಮತ್ತು ಸ್ವಲ್ಪ ಇಂಗನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ಎರಡನ್ನು ಚಂದ ಮಿಕ್ಸ್ ಮಾಡಿ ಕಡು ಉಪ್ಪು ನೀರನ್ನು ಮಾಡಿಕೊಂಡು ಇಟ್ಟುಕೊಂಡಿದ್ದೇನೆ. ಈಗ ಇದನ್ನು ನೋಡಿ, ಇಷ್ಟು 1 ಸ್ಪೂನು, ಸ್ವಲ್ಪ ಜಾಸ್ತಿ ಉಂಟಲ್ಲ, ಹಾಗಾಗಿ ಒಂದು 2-2.5 ಸ್ಪೂನ್ನಷ್ಟು ಹಾಕ್ತೇನೆ. ಹಾಗೆ ನೋಡಿ, ಇದು ಹೀಗೆ ಸೌಂಡ್ ಬರ್ತದೆ ಮಾಡುವಾಗ. ಹೀಗೆ ಉಪ್ಪು ನೀರು ಹಾಕಿದ ಕೂಡಲೇ ಅದು ಸ್ವಲ್ಪ ಸೌಂಡ್ ಬರ್ತದೆ, ಹೆದರಬೇಕಾಗಿಲ್ಲ, ರಟ್ಟುದಿಲ್ಲ. ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡ್ರೆ ಆಯಿತು, ಹೆದರಿಕೆ ಆಗ್ತದೆ ಅಂತಾದರೆ ಏನಾಗುದಿಲ್ಲ. ಹೀಗೆ ಮೊಗ್ಚಿದ್ರೆ ಆಯ್ತು, ಒಂದು 4 ಸರ್ತಿ ಮೊಗಚಿ ಅದು ಚಂದ ಸೆಟ್ ಆಗಬೇಕು, ಅದಕ್ಕೆ ಹಿಡ್ಕೊಳ್ಬೇಕು. ಹೀಗೆ ಮೊಗಚಿ ಇದೆಲ್ಲ ಸ್ವರ ಬರೋದೆಲ್ಲ ಸ್ವಲ್ಪ ನಿಂತರೆ ಮತ್ತೆ ತೆಕ್ಕೊಳ್ಬೋದು, ಆವಾಗ ಅದೆಲ್ಲ ಹಿಡ್ಕೊಳ್ತು ಅಂತ ಅರ್ಥ. ಎಲ್ಲದಕ್ಕೂ ಎಲ್ಲ ಮಿಕ್ಸ್ ಆಯಿತು ಅಂತ. ಇದಾಯಿತು ಫ್ರೆಂಡ್ಸ್, ನೋಡಿ ಸೌಂಡ್ ಬರೋದು ಕಡಿಮೆ ಆಯಿತು. ಇನ್ನು ಇದನ್ನು ತೆಕ್ಕೊಳ್ಳುವ.
ನೀನೀಗ ಬರ ಇಲ್ಲ ನಿನಗೆ ಬರಲ್ಲ ಅಂತ ಇದು.
ಈಗ ನಾಳೆಗೆ 5 ಡಿಕ್ಟೇಷನ್ ಉಂಟು. 5 ಡಿಕ್ಟೇಷನ್ ಬರೆಯಕ್ಕೆ. ಹಾ.
ಬರ್ತದೆ, ನೊರೆ ಜಾಸ್ತಿ ಆಗ್ತದೆ.
ಇಟ್ಟು ಬೇಡ.
ಒಂದು ಸ್ವಲ್ಪ ನೊರೆ ಬಂದಾದ ನಂತರ ಪುನಃ ಒಂದು ಸ್ವಲ್ಪ ಹಾಕಿಕೊಳ್ಳೋದು, ಇನ್ನು ಸ್ವಲ್ಪ ಹಾಕಿಕೊಳ್ಳಿ. ಹೀಗೆ ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡ್ರೆ ಆಯಿತು. ಒಂದೇ ಸರ್ತಿ ಹಾಕಿದರೆ ಅದು ತುಂಬ ನೊರೆ ಬಂದು ಎಣ್ಣೆ ಎಲ್ಲ ಹೊರಗೆ ಚೆಲ್ತದೆ. ಹಾಗೆ ಆಯಿತು, ತುಂಬ ಆಯಿತು. ಆದರೆ ಅದು ಆಗ್ತದೆ, ಸ್ವಲ್ಪ ನಿಧಾನಕ್ಕಾದರೂ ಚೆಂದ ಆಗ್ತದೆ. ನಾನು ತುಂಬ ಹಾಕಿದ್ದೇನೆ ಫ್ರೆಂಡ್ಸ್, ತುಂಬವೂ ಎಣ್ಣೆ ಇಟ್ಟಿದ್ದೇನೆ, ಹಾಗಾಗಿ ಸ್ವಲ್ಪ ಬೇಗ ಆಗಲಿ ಅಂತೇಳಿ. ಇದನ್ನು ಸ್ವಲ್ಪ ಬೆಂದಾಗಿ ಸರಿ ಆಗ್ತದೆ. ಚಿಪ್ಸನ್ನು ನೋಡುವ ಹೇಗಾಗಿದೆ ಅಂತೇಳಿ ಬನ್ನಿ. ಎಷ್ಟು ಚೆಂದಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ ಚಿಪ್ಸು, ಹಲಸಿನಕಾಯಿ ಚಿಪ್ಸು ತುಂಬ ಟೇಸ್ಟಿ ಆಗ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ, ನೋಡಿ ನೋಡಿ. ಪೇಟೆಯಲ್ಲಿ ಸಿಗೋ ಚಿಪ್ಸ್ಗಿಂತಲೂ ತುಂಬ ಚೆನ್ನಾಗಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ನೀವು ಕೂಡ ಟ್ರೈ ಮಾಡಿ ಹೀಗೆ ಮಾಡಲಿಕ್ಕೆ. ನೋಡಿ ತುಂಬ ಟೇಸ್ಟಿಯಾಗಿದೆ, ಕ್ರಿಸ್ಪಿಯಾಗಿದೆ. ಹಾಗಾದರೆ ಮಾಡ್ತೀರಲ್ಲ ಫ್ರೆಂಡ್ಸ್, ಸಂಜೆ ಟೀ ಜೊತೆಗೆ ಕಾಫಿ ಜೊತೆಗೆ ಒಳ್ಳೆ ಕಾಂಬಿನೇಷನ್. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನ್ನಿಸ್ತದೆ, ಎಷ್ಟು ತಿಂದರೂ ಸಾಕಾಗೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಮಾಡಿಕೊಂಡ್ರೆ ಎಷ್ಟು ಬೇಕಾದರೂ ತಿನ್ಬೋದು. ಪೇಟೆಯಲ್ಲಿ ಆದರೆ 1/4 ಕೆಜಿಗೆ 150 ರೂಪಾಯಿ ಉಂಟು. ಸೊ ಹಾಗಾಗಿ ಬೇಕರಿಯಲ್ಲೆಲ್ಲ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ಎಷ್ಟು ಬೇಕಾದರೂ ತಿನ್ಬೋದು. ಸೊ ಹಾಗಾಗಿ ಮಾಡ್ತೀರಲ್ಲ ಫ್ರೆಂಡ್ಸ್ ಹಾಗಾದರೆ ಮನೆಯಲ್ಲಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.